ಬಂಧಿಸಿ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಸಂವಿಧಾನ ವಿರೋಧಿ ನಂಜೇಗೌಡರಿಗೆ
ಧಿಕ್ಕಾರ, ಧಿಕ್ಕಾರ!
ಕೆಳಗಿಳಿಯಲೇಬೇಕು.
ಇಳಿಯಲೇಬೇಕು, ಇಳಿಯಲೇಬೇಕು.
ದುರಹಂಕಾರಿ ನಂಜೇಗೌಡರಿಗೆ ನಂಜೇಗೌಡರಿಗೆ
ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಶಾಸಕರಾದ ನಂಜೇಗೌಡರಿಗೆ
ಧಿಕ್ಕಾರ, ಧಿಕ್ಕಾರ!
ಸಂವಿಧಾನ ವಿರೋಧಿ ನಂಜೇಗೌಡರಿಗೆ
ಧಿಕ್ಕಾರ, ಧಿಕ್ಕಾರ!
ಜಿಲ್ಲಾ ಆಮ್ ಆದ್ಮಿ ಪಕ್ಷಕ್ಕೆ. 3 ದಿನಗಳ ಹಿಂದೆ ಗಲ್ಪೇಟೆ ಪೊಲೀಸ್ ಠಾಣೆಗೆ ಮಾನ್ಯ ಶಾಸಕರಾದಂಥ ನಂಜೇಗೌಡರ ವಿರುದ್ಧ ಪ್ರಕರಣ ದಾಖಲಿಸಲಿ ಅಂತೇಳಿ ಒಂದು ದೂರು ಕೊಟ್ಟಿರ್ತೇನೆ. ಅದು Child Marriage Prevention Act 2006 ಮತ್ತು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ನಂಜೇಗೌಡರು ಮಾತಾಡಿರೋಂಥ ಮಾತುಗಳು ಕೆಡಿಪಿ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಇತರೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ಮುಂದೆ ಹೆಣ್ಣು ಮಕ್ಕಳ ಮದುವೆ 18 ವರ್ಷಕ್ಕಿಂತಲೂ ಮುಂಚೆ ಇದ್ರೂ 6 ತಿಂಗಳು ಅಥವಾ 3 ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಅಂತ ಹೇಳಿ ಕಾಯ್ದೆಯ ವಿರುದ್ಧ, ಇದು ದೇಶದ್ರೋಹಕ್ಕೆ ಸಮ ಅಂತ ಹೇಳ್ತೀನಿ. ಒಂದು ನಮ್ಮ ದೇಶದ ರಾಷ್ಟ್ರಪತಿಗಳು ಅಂಕಿತ ಹಾಕಿ ಕಾಯ್ದೆಯನ್ನು ರೂಪಿಸಿದ್ರು ಸಹ ಆ ಕಾಯ್ದೆಗೆನೆ ಟಕ್ಕರ್ ಕೊಡೋದಕ್ಕೆ ಹೋಗ್ತಾರಂತ ನಮ್ಮ ಮಾನ್ಯ ಶಾಸಕರ ವಿರುದ್ಧ ದೂರನ್ನು ಕೊಟ್ಟಿರ್ತೇನೆ. 3 ದಿನ ಕಳೆದ್ರೂ ಇದುವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿರೋದಿಲ್ಲ. ಕೇಳಿದ್ರೆ ನಮಗೆ 15 ದಿವಸ ಸಮಯಾವಕಾಶ ಬೇಕು, ಲೀಗಲ್ ಒಪಿನಿಯನ್ ತಗೋಬೇಕು ಅಂತಾರೆ. ಇದರಲ್ಲಿ ಒಂದು ಸಣ್ಣ ಉದಾಹರಣೆ ಏನಂದರೆ, ಈ ಕಳೆದ 2 ದಿನಗಳ ಹಿಂದೆ ಬಿಜೆಪಿ MLCಗಳಾದಂಥ ರವಿಕುಮಾರ್ ಅವರು ಯಾವುದೋ ಒಂದು ಅಸಭ್ಯವಾದ ಭಾಷೆ ಬಳಸಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ತತ್ಕ್ಷಣಕ್ಕೆ ಅವ್ರ ಮೇಲೆ FIR ಮಾಡಿದ್ದಾರೆ. ಒಂದು ಕ್ಷಣನೂ ಸಹ ಬಿಟ್ಟಿಲ್ಲ. ಈ ತಾರತಮ್ಯ ಧೋರಣೆ ಕಾಂಗ್ರೆಸ್ ಶಾಸಕರಿಗೆ ಯಾಕೆ? ಯಾಕೆ ಕಾಂಗ್ರೆಸ್ ಶಾಸಕರ ಮೇಲೆ ಪ್ರಕರಣ ದಾಖಲಿಸ್ತಾ ಇಲ್ಲ? ಬರೀ ಬಿಜೆಪಿ ಅವ್ರು ಮಾತ್ರ ಇವ್ರಿಗೆ ಕಾಣಿಸ್ತಾರ? ಅಂದ್ರೆ ಇವರಿಬ್ರು ಅಡ್ಜಸ್ಟ್ಮೆಂಟ್ ಆಗ್ತಾ ಇದ್ದಾರೆ ಅಂತ ಆಯ್ತು. ಬಿಜೆಪಿಯವರು ಸಹ ಏನು ಮಾತಾಡ್ತಾ ಇಲ್ಲ. ನಂಜೇಗೌಡರು ಈ ತರ ಮಾತಾಡಿದ್ದಾರೆ, ಸಂವಿಧಾನಕ್ಕೆ ಅಗೌರವ ತೋರಿಸಿದ್ದಾರೆ, ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಅಗೌರವ ತೋರಿಸಿದ್ದಾರೆ ಹಾಗೂ ದಬಾಯಿಸ್ತಾರೆ ಅಧಿಕಾರಿಗಳಿಗೆ. ಏನು ಧೈರ್ಯ ಬರುತ್ತೆ ನಮ್ಮ ಅಧಿಕಾರಿಗಳಿಗೆ ಕಾನೂನನ್ನ ಪಾಲಿಸೋದಕ್ಕೆ ಮತ್ತೆ ಕಾನೂನು ಪ್ರಕಾರ ತಮ್ಮ ಕೆಲಸ ಮಾಡೋದಕ್ಕೆ, ತಮ್ಮ ಕೆಲಸ ನಿರ್ವಹಿಸಲಿಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ಒಳಗೊಂಡಿದ್ರು ವಿಡಿಯೋ ಹೇಳಿಕೆ ವಿಡಿಯೋ ರೆಕಾರ್ಡ್ ಆಗಿದೆ, ಕೆಡಿಪಿ ಸಭೆಯಲ್ಲೂ ರೆಕಾರ್ಡ್ ಆಗಿರುತ್ತೆ. ನಾನು ಸಹ ವಿಡಿಯೋ ತುಣುಕನ್ನು ಮಾನ್ಯ ಗಲ್ಪೇಟೆ ಪೊಲೀಸ್ ಠಾಣೆಯವರಿಗೆ ಕೊಟ್ಟಿದ್ದೀನಿ, ಮಾನ್ಯ SP ಸಾಹೇಬರು ಮತ್ತು IG ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ಆದರೂ ಇದುವರೆಗೂ ಯಾವುದೇ ಕ್ರಮನ ತಗೊಂಡಿರಲ್ಲ. ಇದನ್ನು ನಾವು ಖಂಡಿಸಿ ಇವತ್ತು ಗಾಂಧಿವನ ಮುಂದೆ ಮಾನ್ಯ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಸಾಹೇಬರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ, ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮಗೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ವಾಲಂಟಿಯರ್ ಆಗಿ ಬಂದು ನಾವು ಶಾಸಕರ ವಿರುದ್ಧ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹೇಳಿಕೆಗಳನ್ನು ಈಗಾಗಲೇ ಹಲವಾರು ಜನ ಪ್ರಕರಣ ದಾಖಲಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಪತ್ರಿಕೆಗಳಲ್ಲಿ. ನಾನು ಅದನ್ನೆಲ್ಲ ನೋಡಿದ್ದೀನಿ. ಅಂದರೆ ಇಷ್ಟೆಲ್ಲ ಒತ್ತಡ ಇದ್ರೂ ಮಾನ್ಯ ಶಾಸಕರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೇ ಇರೋಂಥ ಗಲ್ಪೇಟೆ ಪೊಲೀಸ್ ಠಾಣೆಯವರ ವಿರುದ್ಧ ಇವತ್ತು ನಾವು ಇಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ.